ಜಗಜ್ಯೋತಿ ಬಸವೇಶ್ವರ, ಕ್ರಾಂತಿಯೋಗಿ ಬಸವಣ್ಣ, ಭಕ್ತಿ ಭಂಡಾರಿ ಬಸವಣ್ಣ, ಮಹಾಮಾನವತಾವಾದಿ ಬಸವಣ್ಣ, ಕಾಯಕನಿಷ್ಠ ಬಸವಣ್ಣ, ವಿಶ್ವಗುರು ಬಸವಣ್ಣ, ಕರುನಾಡಿನ ಧಾರ್ಮಿಕ ಕ್ರಾಂತಿಯ ನೇತಾರ ಬಸವಣ್ಣ, 12ನೇ ಶತಮಾನದ ಪ್ರಜಾಪ್ರಭುತ್ವದ ಕ್ರಾಂತಿ ಪುರುಷ ಮಹಾಮಾನವತಾವಾದಿ ಬಸವಣ್ಣ, ಧರ್ಮ ಸುಧಾರಕ ಬಸವಣ್ಣ, ಜಗತ್ತಿನಲ್ಲಿಯೇ ಮೊದಲ ಪಾರ್ಲಿಮೆಂಟ್ ಅನುಭವ ಮಂಟಪದ ಹೆಸರಲ್ಲಿ ರಚಿಸಿದ ಬಸವಣ್ಣ, ಮಹಾಸಮಾನತಾವಾದಿ ಬಸವಣ್ಣ. ಇಂತಹ ಬಸವಣ್ಣ ಜನಿಸಿದ್ದು ವಿಜಯಪುರದ ಬಸವನ ಬಾಗೇವಾಡಿಯಲ್ಲಿ. ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ. ಸರಿಸುಮಾರು 1106ರಲ್ಲಿ ಇವರ ಜನನವಾಯಿತೆಂದು ಹೇಳುತ್ತಾರೆ. ಅವರು ಚಿಕ್ಕವರಿದ್ದಾಗ ಈ ಜನಿವಾರ ತೊಡಿಸುವ ಕಾರ್ಯಕ್ರಮ ಎಂದು ಮಾಡುತ್ತಾರಲ್ಲ ಉಪನಯನದ ಸಮಯದಲ್ಲಿ, ಅಂತಹ ಸಮಯದಲ್ಲಿ ಬಸವಣ್ಣನವರು ತಮ್ಮ ನೆಚ್ಚಿನ ಅಕ್ಕ ನಾಗಲಾಂಬಿಕೆ ಜನಿವಾರ ಏಕೆ ತೊಡಿಸುತ್ತಿಲ್ಲ, ಅವಳು ನನಗಿಂತ ದೊಡ್ಡವಳಲ್ಲವೇ, ಈ ತಾರತಮ್ಯ ಏಕೆ ಎಂದು ಪ್ರಶ್ನಿಸಿದರು. ಬೆಳೆವ ಸಿರಿ ಮೊಳಕೆಯಲ್ಲೇ ಕಾಣುತ್ತದೆ ಎನ್ನುವ ಹಾಗೆ ಚಿಕ್ಕ ವಯಸ್ಸಿನಲ್ಲಿಯೇ ಪ್ರಶ್ನಿಸುವ ಮನೋಭಾವ, ಎಲ್ಲರನ್ನೂ ಸಮಾನರಾಗಿ ಕಾಣಬೇಕೆನ್ನುವ ಅವರ ಮನೋಧರ್ಮ, ಇವುಗಳನ್ನು ನಾವು ಇಲ್ಲಿ ಕಾಣಬಹುದು. ಅವರು ಹುಟ್ಟಿದಾಗ ಅವರ ಕುಲಗುರುಗಳು ಇವರು ಒಬ್ಬ ಮಹಾಪುರುಷ ಆಗ್ತಾರೆ, ಇವರ ಲೋಕದ ಡೊಂಕುಗಳನ್ನೆಲ್ಲ ತಿದ್ದುತ್ತಾರೆ ಎಂದು ಹೇಳಿದ್ದರಂತೆ. ಅದಕ್ಕಾಗಿ ಅವರಿಗೆ ಬಸವ ಎಂದು ಹೆಸರಿಟ್ಟಿದ್ದರಂತೆ. ಅವರ ಈ ಮನೋಭಾವ ಅವರು ಚಿಕ್ಕವರಿದ್ದಾಗಿಂದಲೇ ಕಾಣುತ್ತಾ ಬಂದಿತು. ಈ ಲಿಂಗ ತಾರತಮ್ಯವನ್ನು ಖಂಡಿಸಿ ಈ ಮಹಾನ್ ಸಮಾಜ ಸುಧಾರಕರು ಸಣ್ಣವರಿದ್ದಾಗೆ ಮನೆ ಬಿಟ್ಟು ಹೋದರಂತೆ. ಅವರು ಹಾಗೆ ಮನೆ ಬಿಟ್ಟು ಹೋಗಿ 12 ವರ್ಷಗಳ ಕಾಲ ಕೂಡಲ ಸಂಗಮದಲ್ಲಿ ಅಭ್ಯಾಸ ಮಾಡಿದರಂತೆ, ಅಧ್ಯಯನವನ್ನು ಮಾಡಿದರಂತೆ. ನಂತರ ತಾಯಿ ಕಡೆಯ ಸಂಬಂಧಿಕರಾದ ಗಂಗಾಂಬಿಕೆಯನ್ನು ಮದುವೆಯಾದರು. ಇವರು ಎರಡನೇ ಬಿಜ್ಜರಗಿ ಆಸ್ಥಾನದ ಮುಖ್ಯಮಂತ್ರಿಯ ಮಗಳು. ಮುಂದೆ ಇವರು ಬಿಜ್ಜಳನ ಆಸ್ಥಾನದಲ್ಲಿ ಮಂತ್ರಿಯಾದರು. ಬಸವಣ್ಣನವರು ನಮಗೆ ನಿಜವಾದ ಧರ್ಮದ ಪರಿಚಯವನ್ನು ಮಾಡಿಕೊಟ್ಟವರು. ನಮ್ಮ ದೇಹವೇ ದೇವಸ್ಥಾನ, ಆತ್ಮವೇ ದೇವರು ಎನ್ನುವ ನಂಬಿಕೆ ಅವರದು. ದೇವರುಗಳು ಗುಡಿ ಗುಂಡಾರುಗಳಲ್ಲಿ ಇಲ್ಲ, ನಮ್ಮಲ್ಲಿಯೇ ಇದ್ದಾರೆ ಎಂದು ಹೇಳಿದ ಅವರು, ದೇವಲೋಕ ಮೃತ್ಯುಲೋಕಗಳು ಬೇರೆ ಬೇರೆಯಾಗಿಲ್ಲ. ಸತ್ಯವನ್ನು ನುಡಿದರೆ ದೇವಲೋಕವೇ, ಮಿಥ್ಯವನ್ನು ನುಡಿದರೆ ಮೃತ್ಯುಲೋಕವೇ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಎಂದು ಹೇಳಿದವರವರು.
ಎನಗಿಂತ ಕಿರಿಯರಿಲ್ಲ, ಶಿವಭಕ್ತನಿಗಿಂತ ಹಿರಿಯರಿಲ್ಲ ಎಂದು ಸಾರಿದವರವರು. ನಾವು ದೇವರನ್ನು ಒಲಿಸಬೇಕಾದರೆ ಬಹಳ ದೊಡ್ಡದನ್ನೇನಾದರೂ ಮಾಡಬೇಕಾಗಿಲ್ಲ. ಕಳುವು ಮಾಡಬೇಡ್ರಿ, ಸುಳ್ಳು ಹೇಳಬೇಡ್ರಿ, ಕೆಟ್ಟದನ್ನು ನುಡಿಬೇಡ್ರಿ. ಅದನ್ನೇ ಹೇಳ್ತಾರಲ್ಲ, ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳೆಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಎಂದು ಹೇಳಿದರವರು. ಹೀಗೆ ಅಂತರಂಗ ಶುದ್ಧಿಯನ್ನು ಮಾಡಿಕೊಂಡು ಅನ್ಯರಿಗೆ ಅಸಹ್ಯ ಪಡದೆ ಬದುಕಿದರೆ ಇದೇ ಧರ್ಮ. ಕಳ್ಳತನ, ಸುಳ್ಳುತನ, ನೀನೇ ಹೊಗಳ್ಕೊಳ್ಳೋದು, ಕೊಲೆ ಮಾಡುವುದು, ಇವನ್ನೆಲ್ಲ ಬಿಡೋದೇ ನಿಜವಾದ ಧರ್ಮ ಅಂತ ಅವರು ಹೇಳಿದರು. ಅವರು ಲಿಂಗ ಆರಾಧನೆಗೆ ಪ್ರೇರೇಪಿಸಿದರು. ಗೋಲಾಕಾರದ ಲಿಂಗವೇ ನಿಜವಾದ ದೇವರು, ದೇವರಿಗೆ ಮನುಷ್ಯನ ರೂಪ ಕೊಡುವುದು ಸರಿಯಲ್ಲ ಎಂದು ಸಾರಿದರು. ಜಗತ್ತಿನ ಮೊದಲ ಪಾರ್ಲಿಮೆಂಟ್ ಅನುಭವ ಮಂಟಪ ಸ್ಥಾಪಿಸಿ ಧರ್ಮದ ನಿಜವಾದ ಸಾರವನ್ನು ಪ್ರಚಾರ ಮಾಡಿದರು. ಹೀಗೆ ನಿಜವಾದ ಮಾರ್ಗದಲ್ಲಿ ಸಾಗುವವರಿಗೆ ಇವರು ಶಿವಶರಣ ಎಂದು ಕರೆದರು. ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದಲ್ಲಿ ಎಲ್ಲ ಸಮುದಾಯದ ಶರಣರು, ಕವಿಗಳು, ತತ್ವಜ್ಞಾನಿಗಳು ಸೇರುತ್ತಿದ್ದರು, ಅನುಭವಗಳನ್ನು ಹಂಚಿಕೊಳ್ಳುತ್ತಿದ್ದರು. ಅಲ್ಲಮ ಪ್ರಭುಗಳು ಅದರ ಮೊದಲ ಅಧ್ಯಕ್ಷರಾಗಿದ್ದರು. ವಿವಿಧ ಜಾತಿ ಕಾಯಕದವರು ಇದರ ಸದಸ್ಯರಾಗಿದ್ದರು. ಮೋದಿಯವರು ಹಾಗೂ ಅನೇಕರು ಇದನ್ನು ಪ್ರಜಾಪ್ರಭುತ್ವದ ಸಂಕೇತವಾದ ಸಂಸತ್ತಿಗೆ ಹೋಲಿಸಿದ್ದಾರೆ. ಬಸವಣ್ಣನವರು ದೊಡ್ಡ ಸಮಾಜ ಸುಧಾರಕರೂ ಹೌದು. ಸಮಾಜದ ಅಂಕುಡೊಂಕುಗಳನ್ನು ತಿದ್ದಿದವರವರು. ಮೇಲು ಕೀಳೆಂದು ಜರ್ಜರಿತವಾಗಿ ಹೋಗಿದ್ದ ಹಿಂದೂ ಸಮಾಜದಲ್ಲಿ ಸಮಾನತೆಯ ಕ್ರಾಂತಿಯನ್ನು ತಂದವರು. ಇದಕ್ಕೆ ಪೂರಕವಾದ ಒಂದು ಕಥೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ. ಹರಳಯ್ಯ ಮಚ್ಚುಗಾರ, ಪಾದರಸವನ್ನು ತಯಾರು ಮಾಡುವವರು. ಇದು ಅವರ ಕಾಯಕ. ಅವರ ಪತ್ನಿ ಕಲ್ಯಾಣಮ್ಮ. ಇವರು ಅನುಭವ ಮಂಟಪದ ಸದಸ್ಯರು. ಒಮ್ಮೆ ಹರಳಯ್ಯನವರು ರಾಜಬೀದಿಯಲ್ಲಿ ಹೋಗುತ್ತಿದ್ದಾಗ ಎದುರಿಗೆ ಬಸವಣ್ಣನವರು ಬರುತ್ತಿರುವುದನ್ನು ಕಂಡು ಅತ್ಯಂತ ವಿನಮ್ರತೆಯಿಂದ ಶರಣು ಬಸವ ಎಂದರಂತೆ. ಬಸವಣ್ಣನವರು ಅಷ್ಟೇ ವಿನಮ್ರತೆಯಿಂದ ಶರಣು ಶರಣಾರ್ಥಿ ಹರಳಯ್ಯ ಎಂದು ಕೈ ಮುಗಿದರಂತೆ. ತಾನು ಕೇವಲ ಒಮ್ಮೆ ಶರಣು ಎಂದರೆ ಬಸವಣ್ಣನವರು ಎರಡು ಬಾರಿ ಶರಣು ಎಂದರಲ್ಲ, ಎರಡು ಬಾರಿ ಅವರ ಶಬ್ದಗಳನ್ನು ಉಪಯೋಗಿಸಿದರಲ್ಲ, ಒಂದು ಶರಣು ಭಾರವಾಯಿತಲ್ಲ, ಹೊರೆಯಾಯಿತಲ್ಲ ಎಂದು ಯೋಚಿಸಹತ್ತಿದರು. ಅವರು ಚಿಂತಾಮಗ್ನರಾಗಿ ಯೋಚಿಸುತ್ತಿರುವಂತಹ ಸ್ಥಿತಿಯನ್ನು ಕಂಡ ಪತ್ನಿ ಕಾರಣವನ್ನು ಕೇಳಿದಾಗ ಅವರು ಪೂರ್ತಿ ಸ್ಟೋರಿಯನ್ನು ಹೇಳಿದರು. ಆ ಭಾರವನ್ನು ಇಳಿಸುವುದಂತರೂ ಅಸಾಧ್ಯದ ಮಾತು. ಆದರೆ ನಮ್ಮ ಚರ್ಮವನ್ನೇ ತೆಗೆದುಕೊಂಡು ಒಂದು ಪಾದರಕ್ಷೆಯನ್ನು ಮಾಡಿಕೊಡುವ ಎಂದು ತೀರ್ಮಾನಿಸಿದರವರು. ಕಾರ್ಯೋನ್ಮುಖರಾದರವರು. ಸಿದ್ಧವಾದ ಪಾದರಕ್ಷೆಯನ್ನು ಮಡಿವಸ್ತ್ರದಲ್ಲಿ ಸುತ್ತಿಕೊಂಡು ಬಸವಣ್ಣನವರ ಬಳಿ ಬಂದು ಕೊಟ್ಟರೆ ಅವುಗಳನ್ನು ತಮ್ಮ ತಲೆಯ ಮೇಲಿರಿಸಿಕೊಂಡು, ಇದು ನನಗೆ ಸಲ್ಲಬಾರದು, ಇದು ಸಂಗಮಕ್ಕೆ ಸೇರಬೇಕು ಎಂದರಂತೆ. ಅವರ ಇಚ್ಛೆಯಂತೆ ಇವರು ಅವುಗಳನ್ನು ಅಲ್ಲಿ ತೆಗೆದುಕೊಂಡು ಹೋಗುವ ಮಾರ್ಗದಲ್ಲಿ ಮಧುವರಸ ಸಿಕ್ಕರಂತೆ. ಆ ಪಾದರಕ್ಷೆಗಳನ್ನು ನೋಡಿ ಅವರು ಪ್ರಭಾವಿತರಾಗಿ ಈ ಪಾದರಕ್ಷೆಗಳು ನನಗೆ ಬೇಕು ಎಂದರಂತೆ. ಹರಳಯ್ಯನವರಿಗೆ ತಮ್ಮ ತೊಡೆಯ ತೊಗಲನ್ನು ತೆಗೆದುಕೊಂಡು ಮಾಡಿದಂತಹ ಈ ಪಾದರಕ್ಷೆಗಳನ್ನು, ಬಸವಣ್ಣನವರಿಗೆ ಮಾಡಿದಂತಹ ಪಾದರಕ್ಷೆಗಳನ್ನು ಅವರಿಗೆ ಕೊಡಲು ಇಷ್ಟವಿರಲಿಲ್ಲ. ಅವರು ನಿರಾಕರಿಸಿದರು. ಆಗ ಬಲಪ್ರಯೋಗ ಮಾಡಿ ಆ ಪಾದರಕ್ಷೆಗಳನ್ನು ಕಿತ್ತುಕೊಂಡರು. ಕೂಡಲೇ ಮಧುವರಸರಿಗೆ ಒಂದು ವಿಚಿತ್ರ ಕಾಯಿಲೆ ಬಂತಂತೆ. ಆ ಕಾಯಿಲೆ ಯಾವುದು ಎನ್ನುವುದೇ ತಿಳಿಯಲಿಲ್ಲ. ಎಲ್ಲ ವೈದ್ಯರು ಅವರ ಒಂದು ಆರೈಕೆಯಲ್ಲಿ ನಿರತರಾದರೂ ಕಾರಣ ತಿಳಿಯಲಿಲ್ಲ. ನಂತರ ಅವರಿಗೆ ಈ ಹರಳಯ್ಯನವರಿಗೆ ನಾನು ಮಾಡಿದ ಒಂದು ಅಪರಾಧದಿಂದ ಈ ಶಿಕ್ಷೆ ನನಗೆ ಲಭಿಸಿದೆ ಎಂದು ಅರಿವಾಗಿ ಆ ಪಾದರಕ್ಷೆಗಳನ್ನು ಹಿಂತಿರುಗಿಸ್ತಾರೆ, ಕ್ಷಮಾಪಣೆಯನ್ನು ಕೇಳುತ್ತಾರೆ. ಇದರೊಂದಿಗೆ ಅವರ ಸ್ನೇಹ ಗಾಢವಾಗಿ ಬೆಳೆಯುತ್ತದೆ. ಮಧುವರಸರು ತಮ್ಮ ಮಗಳನ್ನು ಹರಳಯ್ಯನ ಮಗನಿಗೆ ಕೊಡಬೇಕೆಂದು ಇಚ್ಛಿಸುತ್ತಾರೆ. ಇದಕ್ಕೆ ಬಸವಣ್ಣನವರು ತಮ್ಮ ಅಸ್ತುವನ್ನು ಸೂಚಿಸುತ್ತಾರೆ. ಮದುವೆಯೇನೋ ಆಗುತ್ತದೆ, ಆದರೆ ಇದು ಮೇಲ್ಜಾತಿಯ ಅಪಾರ ಜನರ ಆಕ್ರೋಶಕ್ಕೆ ಒಳಗಾಗುತ್ತದೆ. ಅಂತರ್ಜಾತೀಯ ವಿವಾಹವನ್ನು ಮಾಡಿಸಿದ ಬಸವಣ್ಣನವರಿಗೆ ಗಡಿಪಾರು ಮಾಡಲಾಗುತ್ತದೆ. ಹಾಗೂ ಆ ಇಬ್ಬರು ನವದಂಪತಿಗಳಿಗೆ ಆನೆ ಕಾಲಿಗೆ ಕಟ್ಟಿ ಭಯಾನಕವಾಗಿ ಕೊಲ್ಲಲಾಗುತ್ತದೆ. ಬಿಜ್ಜರಗಿ ಸೇನೆ ಕಂಡು ಕಂಡಲ್ಲಿ ಶಿವಶರಣರ ಮರಣಹೋಮ ನಡೆಸುತ್ತಾರೆ. ಆಗ ಬಸವಣ್ಣನವರು ಚನ್ನಬಸವನಿಗೆ ಅನುಭವ ಮಂಟಪವನ್ನು ನೋಡಿಕೊಳ್ಳಲು ಹೇಳಿ ಮಡಿವಾಳ ಮಾಚಯ್ಯನವರಿಗೆ ಅವರ ಬೆಂಬಲಿಗರಾಗಿ ಇರುವಂತೆ ಹೇಳಿ ಅಲ್ಲಿಂದ ತೊರೆಯುತ್ತಾರೆ. ಇದಾವುದೂ ಅವರನ್ನು ಕುಗ್ಗಿಸಲಿಲ್ಲ.
ಬಸವಣ್ಣನವರು ಮತ್ತಷ್ಟು ಭಾಗದಲ್ಲಿ ಜ್ಞಾನ ಪ್ರಸಾರವನ್ನು ಮಾಡುತ್ತಾ, ಕಲಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಇದು ಜೀವನದ ರೀತಿ ಕಲಿಸಿದರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನುತ್ತಿರಬೇಕು. ಇದು ಮಾತಿನ ಶೈಲಿಯನ್ನು ಕಲಿಸುತ್ತದೆ. ದೇವಲೋಕ ಮೃತ್ಯುಲೋಕವೆಂಬುದು ಬೇರಿಲ್ಲ ಕಣಿರೋ, ಸತ್ಯವ ನುಡಿದರೆ ದೇವಲೋಕ, ಮಿಥ್ಯವ ನುಡಿದರೆ ಮೃತ್ಯುಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಇದು ಸ್ವರ್ಗ ನರಕ ಎಲ್ಲವೂ ಇಲ್ಲೇ ಇದೆ, ನೀನು ಏನು ಮಾಡ್ತೀಯೇ ಅದೇ ನಿನಗೆ ಸಿಗುತ್ತೆ ಅಂತ ಹೇಳುತ್ತದೆ. ಕೊಲ್ಲುವವನೇ ಮಾದಿಗ, ಹೊಲಸು ತಿನ್ನುವವನೇ ಹೊಲೆಯ ಎನ್ನುವುದು ಜನ ಮೇಲು ಕೀಳಾಗುವುದು ತಮ್ಮ ಜಾತಿಯಿಂದಲ್ಲ, ತಮ್ಮ ಕಾರ್ಯಗಳಿಂದ ಎನ್ನುವುದನ್ನು ಸಾರುತ್ತದೆ. ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇಂತಿ ಹಲವು ಚಿಂತೆಗಳಲ್ಲಿ ತೊಡಗಿ ಶಿವಚಿಂತೆಯನ್ನು ಯಾವಾಗ ಮಾಡುವಿರಪ್ಪ ಎಂದು ಕೇಳುತ್ತಾರೆ ಬಸವಣ್ಣನವರು. ನಮ್ಮ ಇಡೀ ಜೀವನವನ್ನು ಭವಿಷ್ಯತ್ ಕಾಲದಲ್ಲಿ ಅಥವಾ ಹಿಂದೆ ಘಟಿಸಿದರ ಸುತ್ತಲೇ ಕಳೆದು ಬಿಡುವುದಕ್ಕೆ ಇದು ನಿದರ್ಶನವಾಗಿದೆ. ನಮ್ಮ ಜೀವನ ನಿಜವಾಗಿಯೂ ನಾವು ನಡೆಸುತ್ತಿರುವುದು ಇದೇ ರೀತಿ. ಹೀಗೆ ನಡೆಸಬೇಡಿ, ಮಾಡುವ ಕಾರ್ಯಗಳನ್ನು ಮಾಡಿ, ಶಿವಚಿಂತನೆಯಲ್ಲಿ ತೊಡಗಿರಿ, ಆಧ್ಯಾತ್ಮದತ್ತ ನಿಮ್ಮ ಒಲವು ಬೆಳೆಯಲಿ, ನಿಮ್ಮನ್ನು ನೀವು ಅರ್ಥ ಮಾಡಿಕೊಳ್ಳಿ, ಕಂಡುಕೊಳ್ಳಿ ಎಂದು ಹೇಳಿದರು ಬಸವ. ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಕಡ್ಡಿ, ಮನೆಯೊಳಗೆ ರಜ ತುಂಬಿ, ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ತನುವಿನೊಳಗೆ ಹುಸಿ ತುಂಬಿ, ಮನದೊಳಗೆ ವಿಷಯ ತುಂಬಿ, ಮನದಲ್ಲಿ ಮನೆಯೊಡೆಯನಿದ್ದಾನೋ ಇಲ್ಲವೋ ಎಂದು ಕೇಳಿಕೊಳ್ಳಿ ಎಂದು ಬಸವಣ್ಣನವರು ಹೇಳಿದ್ದಾರೆ. ಹಂಗಂದ್ರೆ ಮನೆಯೊಳಗೆ ಕಸ ತುಂಬಿರ್ತದ, ಹುಲ್ಲು ಕಡ್ಡಿ ಬೆಳೆದಿರ್ತಾವೆ, ಇದರಿಂದ ನಮ್ಗೆ ಗೊತ್ತಾಗ್ತದ ಮನೆಯೊಳಗೆ ಯಾರೂ ಇಲ್ಲ ಅಂತ, ಮನೆ ಒಡೆಯ ಇಲ್ಲ ಅಂತ. ಅದ್ರಂಗೆ ನಮ್ಮ ಮನದೊಳಗೂ ಒಂದು ಹುಲ್ಲು ಕಡ್ಡಿ ಬೆಳೆದಿರ್ತದ, ಕಸ ಬೆಳೆದಿರ್ತದ, ಅದನ್ನ ಅವಾಗವಾಗ ಸ್ವಚ್ಛ ಮಾಡಬೇಕಾಗ್ತದ. ಆ ವಿಷಯಗಳನ್ನ ತುಂಬಿಕೊಂಡ ಒಂದು ಮನನ್ನು ನಾವು ಸ್ವಚ್ಛಗೊಳಿಸ್ಬೇಕಾಗ್ತದೆ. ಹೆಂಗೆ ಮನೆ ಸ್ವಚ್ಛಗೊಳಿಸ್ತೀವಿ, ಇದನ್ನು ನಾವು ಎವ್ರಿ ಡೇ ಸ್ವಚ್ಛಗೊಳಿಸ್ತಾನೇ ಇರಬೇಕು ಎಂಬ ಸಂದೇಶವನ್ನು ಅವ್ರು ಕೊಟ್ಟಿದ್ದಾರೆ. ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ. ಅಂದ್ರೆ ಎಷ್ಟು ಮಾಡಿದರೂ ನಾವು ಮನಸ್ಸಿರ್ಲಾರ್ದ ಮಾಡಿದೆವಂದ್ರೆ ಅದು ಯೂಸ್ ಆಗಲ್ಲ. ಎಷ್ಟು ನೀಡಿದರೂ, ದಾನ ಧರ್ಮಗಳನ್ನು ನೀಡಿದ್ರು, ಬೇರೆ ಏನನ್ನು ನೀಡಿದರು, ಅದರಲ್ಲಿ ನಿಜ ಇರಲಿಲ್ಲ ಅಂದ್ರೆ ಅದು ಉಪಯೋಗ ಆಗಲ್ಲ ಅಂತ ಅವ್ರು ಹೇಳಿದರು. ಅದರಂತೆ ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ ಅಂತ. ಬೇರೆಯವರಿಗೆಲ್ಲರಿಗೂ ಆಚಾರ ಹೇಳಲಿಕ್ಕೆ ಹೋಗ್ತೀವಿ, ಆದ್ರೆ ನಮ್ಮನ್ನು ನಾವು ಅರ್ಥ ಮಾಡ್ಕೊಂಡಿರ್ತೀವ? ಅದನ್ನ ನಮ್ಮ ನಾವೇ ಕೇಳ್ಕೊಳ್ಳೋ ಒಂದು ಪ್ರಶ್ನೆ.
ಇವನಾರವ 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 ನನ್ನದಿರು, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎನ್ನು ಎಂದು ಹೇಳಿದ ಬಸವಣ್ಣನವರು, ಎಲ್ಲರಲ್ಲಿ ಶಿವನನ್ನು ಕಾಣು, ಶಿವನನ್ನು ನೀನು ಹೇಗೆ ಆರಾಧಿಸ್ತಿ ಅದೇ ಥರ ನೀನು ಎಲ್ಲರನ್ನೂ ಆರಾಧಿಸು, ಎಲ್ಲರನ್ನೂ ಪ್ರೀತಿಸು ಎಂದು ಸಾರಿದರು ಬಸವಣ್ಣನವರು. ಹೀಗೆ ಹೇಳ್ತಾ ಹೋದರೆ, ಅವರ ವಚನದ ಸವಿಯನ್ನು ಸವಿಯುತ್ತಾ ಹೋದರೆ ಎಷ್ಟು ಸಮಯವಾದರೂ ಸಾಲದು. ಆದರೆ ಮುಖ್ಯವಾಗಿ ನಾವು ಮಾಡಬೇಕಾಗಿರೋದು ಅವರ ವಚನದ ಸಾರವನ್ನು ನಾವು ಅರ್ಥೈಸಿಕೊಂಡು ಅವುಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಹೀಗೆ ಮಾಡಿದ್ದೇ ಆದರೆ ನಮ್ಮದು ರಾಮರಾಜ್ಯವಾಗುವುದರಲ್ಲಿ ಸಂಶಯವೇ ಇಲ್ಲ. ಸರ್ ಅರ್ಥರ್ ಮೈಲರ್ ಅವರು ಬಸವಣ್ಣನವರನ್ನು ಕರ್ನಾಟಕದ ಮಾರ್ಟನ್ ಲೂಥರ್ ಎಂದು ಕರೆದರು. ಉಪರಾಷ್ಟ್ರಪತಿ ಹಮೀದ್ ಅನ್ಸಾರಿ ಮಾತನಾಡಿದ್ದು, ಸಮಾಜ ಸುಧಾರಕ ಬಸವಣ್ಣನವರು ಮಾನವೀಯತೆಯ, ಏಕತೆಯ, ಸಮಾನತೆಯ, ಭಾತೃತ್ವದ, ಕರುಣೆಯ ವಿಶ್ವವ್ಯಾಪಿ ಸಂದೇಶದ ಮೂಲಕ ಸಮಕಾಲೀನ ಪ್ರಗತಿಪರ ಸಮಾಜವನ್ನು ನಿರ್ಮಿಸಿದ ಅತ್ಯಂತ ಶ್ರೇಷ್ಠ ವ್ಯಕ್ತಿ ಎಂದಿದ್ದು. ಮೋದಿಯವರು ಇವರನ್ನು ಪಾರ್ಲಿಮೆಂಟಿನ ಜನಕ ಎಂದು ಕರೆದಿದ್ದಾರೆ. ಹೀಗೆ ಬಸವಣ್ಣನವರು ತಮ್ಮ ಕಾವ್ಯದ ಮೂಲಕ ಸಾಮಾಜಿಕ ಜಾಗೃತಿಯನ್ನು ಹರಡಿದರು. ಇದನ್ನು ವಚನಗಳು ಎಂದು ಕರೆದರು. ಇವರು ಲಿಂಗ, ಸಾಮಾಜಿಕ ತಾರತಮ್ಯ, ಮೂಢನಂಬಿಕೆಗಳು, ಮೂಢ ಆಚರಣೆಗಳನ್ನು ತಿರಸ್ಕರಿಸಿದರು. ಬಸವಣ್ಣನವರು ಸರಿಸುಮಾರು 1168ರಲ್ಲಿ ತಮ್ಮ 63ನೇ ವಯಸ್ಸಿನಲ್ಲಿ ಕೂಡಲ ಸಂಗಮಕ್ಕೆ ತೆರಳಿ ಲಿಂಗೈಕ್ಯರಾದರು. ಇಂದಿಗೂ ಅಲ್ಲಿ ಅವರ ಸಮಾಧಿಯನ್ನು ನಾವು ನೋಡಬಹುದು. ಬನ್ನಿ, ಬಸವಣ್ಣನವರ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ರಾಮರಾಜ್ಯವನ್ನು ಸೃಷ್ಟಿಸೋಣ.